ಪಿ ಎಸ್ ಐ ಸಾಹೇಬರಿಗೆ ನಮಸ್ಕಾರ.
ಪೊಲೀಸಪ್ಪರ, ನಂದು ಒಂದು ನಮಸ್ಕಾರ ರೀ ನಿಮಗೆ.
ಧನವಂತ ಧನರಾಜರಿಗೆ ನಮಸ್ಕಾರಗಳು. ಪೊಲೀಸ್ ಸ್ಟೇಷನ್ಗೆ ಬರಲು ಕಾರಣವೇನು?
ಕಾರಣ ಕಾರಣ ಇಲ್ಲದೆ ಕಾಲಿಡುವುದಿಲ್ಲ ಈ ಧನವಂತ ಧನರಾಜ. ವಿಜಯ, ನೀನು ಕೇಳಿದಷ್ಟು ಹಣ ಕೊಡ್ತೇನೆ, ಆ ನಾಗನನ್ನು ಬಂಧಿಸುವೆಯ?
ಬೆವರ ಸುರಿಸಿ ಹಣ ಸಂಪಾದಿಸುತ್ತೇನೆ ವಿನಃ ಮೋಸದ ಮಾರ್ಗ ಹಿಡಿದು ಹಣ ಗಳಿಸುವುದಿಲ್ಲ. ತಪ್ಪಿಗೆ ಶಿಕ್ಷೆ ಅನುಭವಿಸಿ ಬಿಡುಗಡೆ ಆಗಿರುವ ನಾಗನನ್ನು ಮತ್ತೇಕೆ ಬಂಧಿಸಬೇಕು?
ವಿಜಯ, ನನ್ನ ಕಾವಲುಗಾರರು ಕೊಂದಿರುವ ಆ ನಾಗನಿಂದ ನನ್ನ ಪ್ರಾಣಕ್ಕೆ ಆಪತ್ತು ಬರಬಾರದೆಂದು ಇದನ್ನು ಹೇಳುತ್ತೇನೆ.
ಧನರಾಜ್, ಆಪತ್ತು ಬರುವ ಸಂಭವ ಇದ್ದರೆ ನಮ್ಮಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಿ, ನಿಮಗೆ ಅಪಾಯ ಬರದಂತೆ ನಾನು ರಕ್ಷಣೆ ಕೊಡುತ್ತೇನೆ.
ರಕ್ಷಣೆ ಕೊಡುತ್ತೇನೆ. ನೀವು ರಕ್ಷಣೆ ಕೊಡುತ್ತೀರೆಂದು ಸುಮ್ಮನೆ ಕುಳಿತರೆ ತಕ್ಷಣ ಬರುವನು ಜಾಣ, ಆರಿಸುವನು ವೈರಿಯ ಪ್ರಾಣ. ಲೇ ವಿಜಯ, ಹಣ ಚೆಲ್ಲಿದರೆ ನನ್ನ ಸುತ್ತ ಇರುವರು ಹತ್ತು ಸಾವಿರ ಜನ, ಅವರ ಮುಂದೆ ನಿನ್ನ ಸಹಾಯ ಶೂನ್ಯಕ್ಕೆ ಸಮಾನ.
ಮತ್ತೇಕೆ ಇಲ್ಲಿ ನಿಂತಿರುವೆ? ಹೋಗಿ ಸೈನ್ಯ ಕಟ್ಟಿ. ಯಾವ ಸಮಯದಲ್ಲಿ ನಿನಗೆ ಸಾವು ಬರುವುದು ಯಾರಿಗೆ ಗೊತ್ತು?
ಯಾರಿಗೆ ಗೊತ್ತೇ? ಸಾವನ್ನು ಗೆದ್ದಿರುವ ಈ ಸರದಾರನಿಗೆ ಸಾವು ಬರುವುದು ಕನಸಿನ ಮಾತು. ವಿಜಯ, ಹಣವನ್ನು ತಿರಸ್ಕರಿಸಿದೆ ಒಪ್ಪಿಕೊಳ್ಳುತ್ತೇನೆ. ಲೇ ಮಗನೇ, ನಿನ್ನ ಅಣ್ಣಂದಿರನ್ನು ಅಪ್ಪಿಕೊಂಡು ಬಂದರಲೇ ನಡೆಯುವುದು ಮೋರಿ ಹಬ್ಬ. ಬಾರಂಗ ಹೋಗೋಣ.
ನಡ್ರಿ ಹೋಗಣ್ರಿ. ಪೊಲೀಸಪ್ಪರ, ಅಲ್ಕಲ್ ಮಾಡ್ಸಿದೇವ್ರಿ, ನಮಗಿಲ್ರಿ. ಹೆಂಗಾರ ಬಿಡ, ನಿಮ್ ಪ್ರಾಣ ಕಾಪಾಡ್ರಿ, ನಾ ಹಿಂಗ್ ಬರ್ತಾನೆ.
ವಿಜಯ, ಅಂದು ನನ್ನ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಅಣ್ಣನನ್ನು ಮನೆಯಿಂದ ಹೊರಹಾಕಿದೆ. ಆ ನಿನ್ನ ಬದುಕುವ ಲಕ್ಷಣ ನನಗಿಡಿಸಿತು.
ನಾನು ಬದುಕುವ ಲಕ್ಷಣ ಕಲಿತೆ, ಆದರೆ ನನ್ನ ಅಣ್ಣ ಬದಲಾಗಲೇ ಇಲ್ಲವಲ್ಲ.
ಬದಲಾಯಿಸುವ ಪಾಠ ನಿನ್ನ ಹತ್ತಿರ ಇದೆ.
ಅದು ಯಾವ ಪಾಠ?
ಮಾತಿಗೆ ಬಗ್ಗದವನಿಗೆ ನಿನ್ನ ಬೂಟಲ್ಲಿ ರುಚಿ ತೋರಿಸಿದಾಗ ಬದಲಾಗುತ್ತಾನೆ.
ನರೇಂದ್ರ, ಮಾತಿನಲ್ಲಿ ಹಿಡಿತವಿರಲಿ. ತಂದೆಯ ಸ್ಥಾನದಲ್ಲಿರುವ ನನ್ನ ಅಣ್ಣನನ್ನು ಹೊಡೆಯಲು ಹೇಳಿದರೆ ಅವನ ಬಲ ಬದಲಾಗಿ ನಿನಗೆ ತೋರಿಸಿವೆ ನನ್ನ ಕೈ ರುಚಿಯನ್ನ.
ಕೈರುಚಿ ವಿಜಯ, ಅಣ್ಣನ ಮೇಲಿರುವ ಪ್ರೀತಿಯನ್ನು ಮೆಚ್ಚಲೇಬೇಕು. ಲೇ ವಿಜಯ, ತುಂಬಿದ ನಿನ್ನ ಮನೆ ಹೊಡೆದಾಗಿದೆ. ದೇಶ ಮುಂದುವರೆದರೆ ಹೆಣಗಳ ರಾಶಿ ಬೀಳುವುದು ಖಂಡಿತ.
ಹೆಣದ ರಾಶಿ ಬೀಳಲು ಕಾರಣವಾದ ಕಪಟಿಗಳಿಗೆ ಗೋಳ ಹಾಕದೆ ನಾನು ಬಿಡುವುದಿಲ್ಲ. ನರೇಂದ್ರ, ಧರ್ಮಾಧಿಕಾರಿಯ ಪಟ್ಟದ ಆಸೆ ಬಿಟ್ಟು ಜೀವನ ಮಾಡ.
ಜೀವನ ಮಾಡ. ಈ ನರೇಂದ್ರ ಹುಟ್ಟಿರುವುದೇ ಧರ್ಮಾಧಿಕಾರಿ ಪಟ್ಟಕ್ಕೇರಲು. ಈ ನನ್ನ ಆಸೆಗೆ ಅಡ್ಡ ಬಂದವನು ಏರಲೇಬೇಕು ಚಟ್ಟ. ವಿಜಯ, ಈ ಖಳನಾಯಕನಿಗೆ ನಿನ್ನ ಕಾಕಿ ಸಹಾಯ ದೊರೆತರೆ ಈ ದೇವಗಿರಿಗೆ ನಾನು ಧರ್ಮಾಧಿಕಾರಿ ಆಗುವುದರಲ್ಲಿ ಸಂದೇಹವೇ ಇಲ್ಲ.
ನರೇಂದ್ರ, ಸತ್ಯಕ್ಕಾಗಿ ದುಡಿಯುವವರಿಗೆ ನನ್ನ ಸಹಾಯ ಸದಾ ಇರುತ್ತದೆ. ಅದೇ ರೀತಿ ಅನ್ಯಾಯ ಮಾಡುವ ಕೈಗಳಿಗೆ ಕೋಳ ಹಾಕದೆ ನಾನು ಬಿಡುವುದಿಲ್ಲ.
ವಿಜಯ, ನೀನು ಬದಲಾಗಿದ್ದೆ ಎಂದು ನಾನು ಭಾವಿಸಿದ್ದೆ, ಆದರೆ ನೀನು ಬದಲಾಗಿಲ್ಲ. ಇರಲಿ, ಈ ಖಳನಾಯಕ ಸತ್ಯದಲ್ಲಿ ಸಾರುತ್ತಿದ್ದಾನೆ ಕುರುಕ್ಷೇತ್ರವಿದ್ದವನೇ. ತಾಕತ್ತಿದ್ದರೆ ನಿಮ್ಮ ಅಣ್ಣಂದಿರನ್ನು ಉಳಿಸಿಕೊಳ್ಳ. ಲೇ ಲಿಂಗ, ಬಾರ್ಲೆ ಹೋಗೋಣ.
ಸಾವ್ಕಾರ, ಮುಂದ್ ನೋಡ್ರಿ, ನಾ ಬರ್ತಾನ ಸಾವ್ಕಾರ. ಪೊಲೀಸಪ್ಪರ, ಈ ಮನೆ ಹಾಳನ್ ಸವಾಸ ಮಾಡಿ ಸಾವ್ ಮೈ ಮೇಲೆ ಎಳ್ಕಂದನ್ರಿ. ಹೆಂಗಾರ ಮಾಡಿ ಬಡಪಾಯಿ ಜೀವ ನಿಮಕ ನೀವ ಕಾಪಾಡ್ಬೇಕ್ ನೋಡ್ರಿ ಪೊಲೀಸಪ್ಪರ.
ನಿಂಗ, ಪವಿತ್ರ ಕಾಕಿ ತೊಟ್ಟು ಲಾಠಿ ಹಿಡಿದಿರುವ ಈ ವಿಜಯ ಈ ಊರಿನಲ್ಲಿರುವ ತನಕ ಯಾವ ಕೊಲೆನೂ ಆಗುವುದಿಲ್ಲ. ಹೆದರಬೇಡ, ನಿನ್ನ ಪ್ರಾಣನ ನಾನು ಉಳಿಸುತ್ತೇನೆ.
ಹಾ ಪೊಲೀಸಪ್ಪರ, ಅಷ್ಟ್ ಮಾಡಿ ಪುಣ್ಯ ಕಟ್ಕರ್ರಿ, ನಾ ಏನ್ ಬರ್ತಾನೆ.
ಹಲೋ ವಿಜಯ್,
ತಾವು ಯಾರಂತ ಗೊತ್ತಾಗಲೇ ಇಲ್ಲ.
ನಾನು ಸಿ ಬಿ I officer Papanna. ಈ ಊರಿಗೆ ನಾನು ಮಾರುವೇಷದಲ್ಲಿ ಬಂದಿರುವೆ.
ನೀವು ಇಲ್ಲಿಗೆ ಮಾರುವೇಷದಲ್ಲಿ ಬರಲು ಕಾರಣವೇನು?
ಇಪ್ಪತ್ತು ವರ್ಷದ ಹಿಂದೆ ಈ ಊರಿನ ಧರ್ಮಾಧಿಕಾರಿ ಧರ್ಮೇಂದ್ರ ಹಾಗೂ ಅವನ ಕುಟುಂಬದ ಕೆಲವರು ಕೊಲೆಯಾಗಿದ್ದರು.
ಕೊಲೆ ಆದರ ಸುಳಿವು ಸಿಕ್ಕಿತೇನು?
ಸಿಕ್ಕಿತು ವಿಜಯ್, ಆದರೆ ಪ್ರಯೋಜನವಿಲ್ಲ. ಧನರಾಜನ ತಂದೆ ಹಾಗೂ ನರೇಂದ್ರನ ತಂದೆ ಆ ಕೊಲೆಗಳನ್ನು ಮಾಡಿ ಆಸ್ತಿಯನ್ನು ವಶಪಡಿಸಿಕೊಂಡು ನಂತರ ಪರಶಿವನ ಪಾದವನ್ನು ಸೇರಿದ್ದಾರೆ.
ಅಂದರೆ ನರೇಂದ್ರ ಮತ್ತು ಧನರಾಜ ಅನುಭವಿಸುತ್ತಿರುವ ಆಸ್ತಿ ಧರ್ಮೇಂದ್ರ ಸಾಹುಕಾರ ಅಲ್ಲವೇ ಪಾಪಣ್ಣ?
ಹೌದು ವಿಜಯ್, ಧರ್ಮಾಧಿಕಾರಿ ಪಟ್ಟಕ್ಕಾಗಿ ಅವರಿಬ್ಬರು.
ವೈದಿಗಳಾಗಿದ್ದಾರೆ. ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ಧರ್ಮೇಂದ್ರನ ಮಕ್ಕಳಾದ ನಾಗ ಮತ್ತು ಅರ್ಜುನ ಒಂದಾಗಿದ್ದಾರೆ.
ಹೌದು ಪಾಪು, ಆ ದುಷ್ಟರ ಕೈಗೆ ಧರ್ಮಾಧಿಕಾರಿಯ ಪಟ್ಟ ಸಿಗದಂತೆ ಧರ್ಮಣ್ಣ ಏಕೆ ಹೋರಾಡಿದೆ ಎಂದು ನನಗೆ ಈಗ ಅರ್ಥವಾಯಿತು. ದೇವರಂತಿದ್ದ ನನ್ನ ಅಣ್ಣನನ್ನು ಬಾಯಿಗೆ ಬಂದಂತೆ ಬೈದು ಬಿಟ್ಟೆ. ಮೊದಲು ಹೋಗಿ ಅಣ್ಣನ ಹತ್ತಿರ ಕ್ಷಮೆ ಕೇಳಬೇಕು.
ಹೌದು ವಿಜಯ್, ದುಷ್ಟರಿಂದ ದೇವಗಿರಿಯನ್ನು ಕಾಪಾಡಿದ ದೇವರು ಧರ್ಮಣ್ಣ. ಮೊದಲು ಅವರ ಹತ್ತಿರ ಕ್ಷಮೆ ಕೇಳು. ಅಂದ ಹಾಗೆ ಇನ್ನೊಂದು ವಿಷಯ, ಸೇಡಿಗಾಗಿ ಸಿಡಿದೆದ್ದಿರುವ ನಾಗಾರ್ಜುನರ ಕೈಯಿಂದ ಧನರಾಜ್ ಮತ್ತು ನರೇಂದ್ರನನ್ನು ಕಾಪಾಡಲೇಬೇಕು.
ಶಕ್ತಿ ಮೀರಿ ಹೋರಾಡೋಣ ಪಾಪು, ಬದುಕಿದರೆ ಅವರ ಪುಣ್ಯ. ಒಂದು ವೇಳೆ ಅವರಿಬ್ಬರು ಸತ್ತರೆ ಈ ದೇವಗಿರಿ ಸ್ವರ್ಗ ಆಗುವುದರಲ್ಲಿ ಸಂದೇಹವಿಲ್ಲ. ಬಾ ಪಾಪು, ಹೋಗೋಣ.
ನಡಿ ವಿಜಯ.
ನಾಗಾರ್ಜುನ, ಇಂದಿಗೆ ನಮ್ ನಿಮ್ಮ ತಂದೆ ತಾಯಿಗಳು ನಮ್ಮನ್ನಗಲಿ ಇಪ್ಪತ್ತು ವರ್ಷಗಳು ಕಳೆದವಪ್ಪ. ಈ ಇಪ್ಪತ್ತು ವರ್ಷದಲ್ಲಿ ನಾವು ನೀವು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ.
ನಮಗೆ ಕಷ್ಟ ಬರಲು ಕಾರಣದ ವಂಶವನ್ನು ನಿರ್ವಂಶ ಮಾಡಬೇಕ ಅಣ್ಣ.
ಅಣ್ಣ, ದೇವಾಲಯದಂತಿರುವ ಈ ದೇವಗಿರಿಯನ್ನು ಸ್ಮಶಾನ ಮಾಡಲು ಹೊರಟಿರುವ ಆ ಧನರಾಜ ಮತ್ತು ನರೇಂದ್ರನಿಗೆ ತಕ್ಕ ಪಾಠ ಕಲಿಸಬೇಕಣ್ಣ.
ತಕ್ಕ ಪಾಠ ಕಲಿಸುವ ಸಮಯ ಬಂದಾಯಿತು ಅರ್ಜುನ. ನಾನು ನಿಮ್ಮ ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಬೇಕಾದ್ರೆ ನಿಮ್ಮ ಆಸ್ತಿಯನ್ನು ಮರಳಿ ನಿಮ್ಮ ಕೈಗೆ ಸೇರಿಸಲೇಬೇಕು.
ಅಣ್ಣ, ಕೊಟ್ಟ ಮಾತಿಗೆ ಪೆಟ್ಟು ತಿಂದು ಅತ್ತಿಗೆಯನ್ನು ಕಳೆದುಕೊಂಡೆ. ಜೊತೆಗೆ ನಮ್ಮ ಸಲುವಾಗಿ ಬೀದಿಗೆ ಬಂದು ಭಿಕ್ಷೆ ಬೇಡಿದೆ. ನಿಜವಾಗಲೂ ನೀವು ಕರುಣಾಮೂರ್ತಿ ಅಣ್ಣ, ಕರುಣಾಮೂರ್ತಿ.
ಅಂತ ದೊಡ್ಡ ಮಾತೇಕಪ್ಪ. ಧರ್ಮಾಧಿಕಾರಿ ಧರ್ಮೇಂದ್ರ ಸಾವ್ಕಾರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಆ ಕಟುಕರಿಗೆ ಇವತ್ತು ನಿಮ್ಮಿಂದ ಅಂತ್ಯ ಆಗಲೇಬೇಕು.
ರುಂಡ ಚಂಡಾಡಲು ನನ್ನ ಕೊಡಲಿ ಕಾತರಿಸುತ್ತೆ ಅಣ್ಣ. ಜನ್ಮ ಕೊಟ್ಟ ತಂದೆ ಸಮಾಧಿ ಕಟ್ಟಿ ನನ್ನತ್ತಿಗೆಯನ್ನು ಕೊಂದಿರುವ, ಹಣದ ಮಾತಿನಲ್ಲಿ ಸೊಕ್ಕಿನಂತೆ ಮೋ ಮೆರೆಯುತ್ತಿರುವ ಆ ಸೊಕ್ಕಿನ ಕುಂದಿಗಳ ಶಿರ ಹರಿದು ನೆತ್ತರದ ಹೊಳೆ ನಾಡಿಸದಿದ್ದರೆ ನನ್ನ ಹೆಸರು ನಾಗನೇ ಅಲ್ಲ.
ಹೌದಣ್ಣ, ಒಂದು ಸಿಂಹವನ್ನು ಕೊಂದ ಮಾತ್ರಕ್ಕೆ ಇಡೀ ಅರಣ್ಯ ಬರಿದಾಯಿತೆಂದು ತಿಳಿದುಕೊಂಡಿರುವ ಆ ಕಟುಕರಿಗೆ ಇಂದು ನಾವು ನರಕದ ರುಚಿಯನ್ನು ತೋರಿಸುತ್ತೇವೆ. ಅಣ್ಣ, ಆಶೀರ್ವಾದ ಮಾಡಣ್ಣ.
ಹೇಳ್ರಪ್ಪ, ಈ ಯುದ್ಧದಲ್ಲಿ ಜಯ ನಿಮ್ಮದಾಗಲಿ. ನಾಗಾರ್ಜುನ, ಹಣದಾಶೆಗೆ ಕೊಲೆ ಮಾಡಿ ಸಮಾಜದ ಶಾಂತಿಯನ್ನು ಕದಡುವ ಆ ಕಟುಕರಿಗೆ ಇಂದು ನಿಮ್ಮಿಂದ ಅಂತ್ಯವಾಗಲೇಬೇಕಪ್ಪ. ಜೊತೆಗೆ ನ್ಯಾಯಕ್ಕಾಗಿ ಸಿಡಿದೆದ್ದ ನಾಗಾರ್ಜುನ ನೀವು ಆಗಬೇಕಪ್ಪ. ನ್ಯಾಯಕ್ಕಾಗಿ ಸಿಡಿದೆದ್ದ ನಾಗಾರ್ಜುನ ನೀವು ಆಗಬೇಕು.
ನಿನ್ನ ಆಸೆಯನ್ನು ಈಡೇರಿಸುತ್ತೇವಣ್ಣ, ನಾವಿನ್ನು ಬರುತ್ತೇವೆ.
ಮಾವ, ನಿಲ್ಲಿ. ನೀವಿಬ್ರು ಯುದ್ಧಕ್ಕೆ ಹೊರಟಿದ್ದೀರಿ ಅಂದಾಗ ಆ ಭಗವಂತನ ಆಶೀರ್ವಾದ ನಿಮಗಿರ್ಲಿ ಅಂತ ಆರತಿ ಮಾಡ್ತೀನಿ, ಬನ್ನಿ ಒಳಗಡೆ.